ಚಿತ್ರದುರ್ಗ ನಗರದ ಡಿಡಿಪಿಐ ಕಚೇರಿ ಸಿಬ್ಬಂದಿಗಳಿಂದ ಎಣ್ಣೆ ಪಾರ್ಟಿ. ನೀರಿನ ಕ್ಯಾನ್ಗೆ ಎಣ್ಣೆ ಸುರಿದು ನೀರು ಮಿಕ್ಸಿಂಗ್ ವಿಡಿಯೋ ಇದೀಗ ವೈರಲ್ ಆಗಿದೆ. ಡಿಡಿಪಿಐ ಕಚೇರಿಯಲ್ಲೇ ನಡೆದ ಘಟನೆ ಎನ್ನಲಾಗಿದ್ದು, ಸಿಬ್ಬಂದಿಗಳು ಎಣ್ಣೆ ಪಾರ್ಟಿ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಡಿಡಿಪಿಐ ಕಚೇರಿ ಆವರಣದಿಂದ ಎಣ್ಣೆ ಮಿಕ್ಸ್ ಮಾಡಿ ಕಾರ್ನಲ್ಲಿ ತೆರಳುತ್ತಿದ್ದ ವಿಡಿಯೋ ಇದೀಗ ವಿಡಿಯೋದಲ್ಲಿ ಸೆರೆಯಾಗಿದೆ. ಶಿಕ್ಷಣ ಇಲಾಖೆ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿಗೆ ಸಾರ್ವಜನಿಕರು ಆಕ್ಷೇಪ, ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಹಲವು ದಿನಗಳ ಹಿಂದೆ ನಡೆದಿದ್ದ ಎಣ್ಣೆ ಪಾರ್ಟಿ ಇದೀಗ ವಿಡಿಯೋ ವೈರಲ್ ಆಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಡಿಡಿಪಿಐ ಕಚೇರಿ ಕಟ್ಟಡದಲ್ಲಿಯೇ ಬಾಟಲ್ಗಟ್ಟಲೆ ಎಣ್ಣೆ ಮಿಕ್ಸ್ ಮಾಡಿ ಕಾರ್ನಲ್ಲಿ ತೆರಳಿದ ಸಿಬ್ಬಂದಿಗಳು.
ಹಿಂಗ ಒಂದ್ ನಾಲ್ಕಾಗಿದ್ರೆ ಅಲ್ಲಿ ಬರೋದು ಆ ಲೆವೆಲ್ಗೆ.
ಹ್ಮ್
ನಾಲ್ಕು ನಾಲ್ಕು ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? ಹದಿನಾರು ಲೀಟರ್ ಆಯ್ತು, ಸರಿನಾ?
ಹ್ಮ್ ಇನ್ನು ಜಾಸ್ತಿ ನೀರ್ ಬೇಕು. ಎಲ್ದು ಏನ್ ಕತೆ ಅಪ್ಪ ಇದು?
ಹಿಂಗ ಒಂದ್ ನಾಲ್ಕಾಗಿದ್ರೆ ಅಲ್ಲಿ ಬರೋದು.
ಬಟ್ಟೆ ಇಟ್ಕೊಂಡ್ಬಿಡಿ.
ನೀರ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ಹಿಂಗ್ ಸ್ವಲ್ಪ ಹಾಕಿದ್ರೆ.
ಇರ್ಲಿ ಇರ್ಲಿ ಇರ್ಲಿ.
ನಾಲ್ಕು ಲೀಟರ್ ಐತಿ ನೀರು.
ಹ್ಮ್ ಬೇಡ, ಸಾಕು.
ನೋಡ್ತಿದ್ದಂಗೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗ್ರಿ ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡ್ ಹಾಕ್ರಿ.
ಹಾ,
ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
ಐದು ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
ಐದು ಬಾಟ್ಲಿಗೆ ಹಾಕಿ ಇಪ್ಪತ್ತು ಲೀಟರ್ ನೀರು ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಬರ್ತಿದ್ದಿಲ್ಲ, ಇದೈತಲ್ಲ ಇದು.